ನಮಸ್ಕಾರ ಗೆಳೆಯರೇ, ಇವತ್ತಿನ ದಿವಸ ಸ್ವಲ್ಪ ಸ್ತ್ರೀರೋಗ ಶಾಸ್ತ್ರದ ಬಗ್ಗೆ ಒಂದೆರಡು ವಿಚಾರಗಳನ್ನು ತಮ್ಮ ಬಳಿ ಹಂಚಿಕೊಳ್ತಾ ಇದ್ದೇನೆ. ಅನೇಕ ಸಲಿ, ಅನೇಕ ಸಾರಿ, ಅನೇಕ ಬಾರಿ ಒಂದು 35-40 ವರ್ಷ ಆದ ಮಹಿಳೆಯರಿಗೆ ಗೈನಕಾಲಜಿಸ್ಟ್ ಹೇಳೋದುಂಟು, ನಿಮ್ಮ ಗರ್ಭಾಶಯ ಸರಿ ಕೆಲಸ ಮಾಡ್ತಾ ಇಲ್ಲ, ಅದಕ್ಕೆ ತೊಂದರೆ ಬರ್ಬೋದು, ಹಿಸ್ಟ್ರೆಕ್ಟಮಿ ಮಾಡೋದು ಒಳ್ಳೆಯದು, ಗರ್ಭಾಶಯ ತೆಗೆಯೋದು ಒಳ್ಳೆಯದು. ಹೌಹಾರ್ಬಿಡ್ತಾರೆ ಮಹಿಳೆಯರು, ಏನು ಡಾಕ್ಟ್ರೇ ನನಗೆ ಬರೀ 40 ವಯಸ್ಸು, ನನಗೆ ಎರಡೇ ಮಕ್ಕಳಾಗಿದ್ದಾವೆ, ಇನ್ನೊಂದು ಮಗು ಬೇಕನ್ಸುತ್ತೆ, ಎರಡು ಹೆಣ್ಣೆ ಆಗಿದ್ದಾರೆ, ಗಂಡು ಮಗು ಬೇಕು. ಅದೆಲ್ಲ ಸರಿ, ಆದರೆ ನಿಮ್ಮ ಗರ್ಭಾಶಯ ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ, ಅದು ಆರೋಗ್ಯವಾಗಿ ಇಲ್ಲ, ಆವಾಗ ಹಿಸ್ಟ್ರೆಕ್ಟಮಿ ಮಾಡಲೇಬೇಕು. ಯಾವಾಗ ಹಿಸ್ಟ್ರೆಕ್ಟಮಿ ಮಾಡಬೇಕು? ಹಿಸ್ಟ್ರೆಕ್ಟಮಿ ಅಂದರೆ ಗರ್ಭಾಶಯವನ್ನು ಸಂಪೂರ್ಣ ಶಸ್ತ್ರಚಿಕಿತ್ಸೆ ಮುಖಾಂತರ ತೆಗೆದು ಹೊರಗೆ ಹಾಕೋದು, ಅದಕ್ಕೆ ಹಿಸ್ಟ್ರೆಕ್ಟಮಿ ಅಂತೇವೆ. ಮೊದಲನೇದು ಇಂಡಿಕೇಶನ್ ಅಂದರೆ ಫೈಬ್ರಾಯ್ಡ್ ಇರುತ್ತೆ ನೋಡಿ. ಫೈಬ್ರಾಯ್ಡ್ ಕಾಯಿಲೆ ಇದ್ದಾಗ ಅನೇಕ ತೊಂದರೆಗಳು ಮಹಿಳೆಗೆ ಆಗ್ತಾ ಇರ್ತದೆ. ಫೈಬ್ರಾಯ್ಡ್ ಕಾಯಿಲೆ ಇದ್ದಾಗ ನಿಯಂತ್ರಣಕ್ಕೆ ಬರಲಿಲ್ಲ ಅಂದರೆ ಆವಾಗ ಗರ್ಭಾಶಯ ತೆಗೆದು ಹಾಕಬೇಕಾಗ್ತದೆ. ಎಡಿನೋಮಯೋಸಿಸ್ ಅಂತ ಒಂದು ಕಾಯಿಲೆ, ಅದು ಕೂಡ ಹಿಸ್ಟ್ರೆಕ್ಟಮಿ ಒಂದು ಇಂಡಿಕೇಶನ್ ಅಂತ ಹೇಳ್ತೇವೆ. ಎಂಡೋಮೆಟ್ರಿಯೋಸಿಸ್ ಇಂಥವರಿಗೆ ಎಷ್ಟೋ ಸರ್ತಿ ಮಕ್ಕಳಾಗೋದಿಲ್ಲ, ವಿಪರೀತವಾದ ರಕ್ತಸ್ರಾವ, ಅನಿಯಮಿತ ರಕ್ತಸ್ರಾವ, DUB ಅಂತ ನೀವು ಕೇಳಿರ್ಬೋದು, ಡಿಸ್ಫಂಕ್ಷನಲ್ ಯೂಟ್ರೈನ್ ಬ್ಲೀಡಿಂಗ್. ಏನಿದು DUB? ಇದರಲ್ಲಿ ರಕ್ತಸ್ರಾವ ಇರೆಗ್ಯುಲರ್ ಆಗಿ ಆಗ್ಬೋದು, ಅನಿಯಮಿತವಾಗಿ ಆಗ್ಬೋದು. ರಕ್ತಸ್ರಾವ ಆದಾಗ ಯೋನಿ ಮುಖಾಂತರ ಇದೆಲ್ಲ ಆಗೋದು, ರಕ್ತ ಕ್ಲಾಟ್ ಥರ ಹೋಗುತ್ತೆ, ಕರಣಿ ಥರ. ಮಹಿಳೆ ಒಂದು ಹೇಳ್ಬೋದು, ಸರ್ ಇಷ್ಟು ದಿವಸ ನನಗೆ ಚೆನ್ನಾಗಿ ಮುಟ್ಟು ಬರ್ತಾ ಇತ್ತು, ನಂದೀಗ 55 ವಯಸ್ಸು, ಇವಾಗ ಮುಟ್ಟು ನಿಂತಲ್ಲ, 55 ವಯಸ್ಸಲ್ಲಿ ಹೇಳೋದಿಲ್ಲ, ಒಂದು 35, 36, 40 ವಯಸ್ಸವರು ಇನ್ನೂ ಮುಟ್ಟಿ ಇದ್ದಾಗ ರಕ್ತಸ್ರಾವ ಅನಿಯಮಿತವಾಗಿ ಆಗ್ತಾ ಇದೆ, ರೆಗ್ಯುಲರ್ ಆಗ್ತಾ ಇಲ್ಲ. ಹಲವೊಂದು ಸರ್ತಿ ಕ್ಲಾಟ್ಸ್ ಬೀಳ್ತವೆ, ರಕ್ತದ ಕರಣಿ ಬೀಳ್ತವೆ. ಇದೆಲ್ಲ ಡಿಸ್ಫಂಕ್ಷನಲ್ ಯೂಟ್ರೈನ್ ಬ್ಲೀಡಿಂಗ್ ಒಂದು ಲಕ್ಷಣಗಳು. ವಿಪರೀತವಾದ ಬ್ಲೀಡಿಂಗ್, ಸ್ಪಾಟಿಂಗ್ ಅಂತ ಹೇಳ್ತೇವೆ, ಅದು ರೋಗಿಗೆ ಗೊತ್ತಾಗದಂತೆ ಅದು ಸ್ಪಾಟಿಂಗ್ ಅಂದರೆ ರಕ್ತಸ್ರಾವ ಆಗಬಹುದು. ಇದೆಲ್ಲ DUB, dysfunctional uterine bleeding ಲಕ್ಷಣಗಳು. ಇದು ನಿಯಂತ್ರಣಕ್ಕೆ ಬರಲಿಲ್ಲ ಅಂದರೆ ಸ್ತ್ರೀರೋಗ ತಜ್ಞರು ಗರ್ಭಾಶಯವನ್ನು ತೆಗೆದು ಹಾಕಲಿಕ್ಕೇ ಬೇಕು. ಇನ್ನು ಕ್ಯಾನ್ಸರ್, ಅರ್ಬುದ ರೋಗ, ಈ ಮಹಿಳೆಯರಲ್ಲಿ ಸರ್ವೈಕಲ್ ಕ್ಯಾನ್ಸರ್ ಅಂತ ಹೇಳ್ತೇವೆ, ಗರ್ಭಾಶಯ ಕ್ಯಾನ್ಸರ್ ಅಂತ ಹೇಳ್ತೇವೆ. ಕ್ಯಾನ್ಸರ್ ಕಾಯಿಲೆ ಇದ್ದಾಗ ಗರ್ಭಾಶಯವನ್ನು ಹೊರಗಡೆ ಕಿತ್ತು ಹಾಕೋದು ಸರ್ವಶ್ರೇಷ್ಠವಾದ ಚಿಕಿತ್ಸೆ ಅಂತ ಅನೇಕ ಸ್ತ್ರೀರೋಗ ತಜ್ಞರು ಅಭಿಪ್ರಾಯ ಪಡ್ತಾರೆ. Uterine cancer, cervical cancer, ovarian cancer, ಇದು ಯಾವುದೇ ಕ್ಯಾನ್ಸರ್ ಇದ್ದರೂ ಕೂಡ ಗರ್ಭಾಶಯವನ್ನು ಹೊರಗಡೆ ತೆಗೆದು ಅದು ಹಿಸ್ಟ್ರೆಕ್ಟಮಿ ಮಾಡೇಬೇಕಾಗ್ತದೆ. ಈ ದಿಶೆಯಲ್ಲಿ ಜಾಗರೂಕರಾಗಿರೋದು ಒಳಿತು. ಮಹಿಳೆಯರು ವಿಶೇಷವಾಗಿ 40-45 ವಯಸ್ಸಿನವರು ಅಥವಾ ಮುಟ್ಟು ಇರ್ರೆಗ್ಯುಲರ್ ಆದಾಗ, ಅನಿಯಮಿತವಾಗಿ ಆದಾಗ, ಸ್ಪಾಟಿಂಗ್ ಆದಾಗ, ಎರಡು ಪೀರಿಯಡ್ ನಡುವೆ ಮತ್ತೆ ರಕ್ತಸ್ರಾವ ಆದಾಗ ನಿಮ್ಮ ಗೈನಕಾಲಜಿಸ್ಟನ್ನು ನೀವು ಭೇಟಿ ಆಗಲೇಬೇಕು. ನಮ್ಮ ಮಾನಸ ಮನೋವೈದ್ಯಕೀಯ ಸಂಸ್ಥೆಯಲ್ಲಿ ಡಾಕ್ಟರ್ ಅದಿತಿ ಕುಲಕರ್ಣಿ ಅಂತ ಸ್ತ್ರೀರೋಗ ತಜ್ಞರು ಇರ್ತಾರೆ. ಅವ್ರನ್ನ ಕೂಡ ನೀವು ಸಂಪರ್ಕ ಮಾಡಬಹುದು. ಅವರ ಜಂಗಮವಾಣಿ ಸಂಖ್ಯೆ ಅಂತ ಕನ್ನಡದಲ್ಲಿ ಹೇಳ್ತೇವೆ, ಮೊಬೈಲ್ ಸಂಖ್ಯೆ ಕೂಡ ಅದನ್ನು ಬರೆದು ತೋರಿಸ್ತೇವೆ. ನಿಯಮಿತವಾಗಿ 35-40 ವಯಸ್ಸಿನ ಮಹಿಳೆಯರು ನಿಮ್ಮ ಮುಟ್ಟು ಸರಿಯಾಗಿ ಆಗದೇ ಇದ್ದಾಗ, ಇರ್ರೆಗ್ಯುಲರ್ ಆಗಿ ಇದ್ದಾಗ ನಿಮ್ಮ ಗೈನಕಾಲಜಿಸ್ಟ್, ನಿಮ್ಮ ಸ್ತ್ರೀರೋಗ ತಜ್ಞರನ್ನು ಭೇಟಿ ಆಗಲೇಬೇಕು. ಅದೇ ಲೇಸು. ಇದು ಮಾಡಿದರೆ prevention is better than cure ಅಂತ ಹೇಳ್ತೀವಲ್ಲ, ಪ್ರಾಯಶಃ ನೀವು ಕ್ಯಾನ್ಸರ್ ರೋಗ ತಡೆಗಟ್ಟಬಹುದು. ಜಾಗ್ರತೆ ಇರಲಿ, ಜಾಗ್ರತೆಯಿಂದ ಇರಲಿ, ಜಾಗರೂಕರಾಗಿರಿ. All the best. Thank you. God bless you.